ಆ 10,000 ಸಂತಾನರು ವಂದೇ ಮಾತರಂ ಹಾಡುತ್ತಾ ಭಲ್ಲೆಗಳನ್ನೆತ್ತಿಕೊಂಡು ಧೃತ ವೇಗದಿಂದ ತೋಪುಗಳಿದ್ದ ಸ್ಥಳಕ್ಕೆ ಹೋಗಿ ಬಿದ್ದರು. ಗುಂಡುಗಳ ವೃಷ್ಟಿಯಲ್ಲಿ ಖಂಡ ವಿಖಂಡವಾಗಿ, ವಿದೀರ್ಣವಾಗಿ, ಉತ್ಪತ್ತಿವಾಗಿ, ಅತ್ಯಂತ ವಿಶೃಂಖಲವಾಗಿ ಹೋಗಿಬಿಟ್ಟರು. ಆದರೂ ಸಂತಾನ ಸೈನ್ಯವು ಹಿಮ್ಮೆಟ್ಟಲಿಲ್ಲ. ಆ ಸಮಯದಲ್ಲಿ ಕ್ಯಾಪ್ಟನ್ ಥಾಮಸ್ಸನು ಒಂದು ದಳ ಸಿಪಾಯಿಗಳು ಬಂದೂಕುಗಳಿಗೆ ಸನೀನುಗಳನ್ನು ಚಡಾಯಿಸಿಕೊಂಡು ಸಂತಾನರ ದಕ್ಷಿಣ ಪಾರ್ಶ್ವದಲ್ಲಿ ಆಕ್ರಮಣ ಮಾಡಬೇಕೆಂದು ಅಪ್ಪಣೆಯನ್ನು ಮಾಡಿದನು. ಆಗ ಎರಡೂ ಕಡೆಗಳಿಂದ ಆಕ್ರಾಂತರಾಗಿ ಸಂತಾನರು ಒಂದೇ ತಡವೇ ನಿರಾಶರಾದರು. ಒಂದೊಂದು ನಿಮಿಷದಲ್ಲಿ ನೂರಾರು ಸಂತಾನರು ನಷ್ಟವಾಗುತ್ತಾ ಬಂದರು. ಆಗ ಜೀವಾನಂದನು, ಭವಾನಂದ, ನೀನು ಹೇಳಿದ್ದೇ ನಿಜವಾಯಿತು. ಇನ್ನು ವೈಷ್ಣವರ ಧ್ವಂಸ ಪ್ರಯೋಜನವಿಲ್ಲ, ಮೆಲ್ಲ ಮೆಲ್ಲಗೆ ತಿರುಗೋಣವೆಂದನು. ಆಗ ಭವಾನಂದ, ಈಗ ತಿರುಗಿ ಹೋಗುವುದು ಹೇಗೆ? ಈಗ ಹಿಂದಿರುಗಿ ಹೋಗುವವರು ಸಾಯುವರು. ಜೀವಾನಂದ ಹೇಳುತ್ತಾನೆ, ಮುಂದುಗಡೆಯಿಂದಲೂ ಬಲಗಡೆಯಿಂದಲೂ ಆಕ್ರಮಣ ಮಾಡಿದ್ದಾರೆ, ಎಡಗಡೆಯಲ್ಲಿ ಯಾರೂ ಇಲ್ಲ. ನಡೆ, ಮೆಲ್ಲ ಮೆಲ್ಲಗೆ ಹಿಮ್ಮೆಟ್ಟಿ ಎಡಕ್ಕೆ ಸರಿದು ಹೋಗೋಣ. ಸರಿದು ಎಲ್ಲಿಗೆ ಹೋಗುತ್ತಿ ಜೀವಾನಂದ? ಅತ್ತ ಕಡೆ ಅಜಯ ನದಿ, ಹೊಸ ಮಳೆಯಿಂದ ಅಜಯವು ಅತಿ ಪ್ರಬಲ ಪ್ರವಾಹವಾಗಿದೆ. ಇಂಗ್ಲಿಷರ ಗುಂಡುಗಳ ವೃಷ್ಟಿಯಿಂದ ತಪ್ಪಿಸಿಕೊಂಡು ಸಂತಾನ ಸೇನೆಯನ್ನು ಅಜಯ ನದೀ ಜಲದಲ್ಲಿ ಮುಳುಗಿಸುವೆಯಾ? ಜೀವಾನಂದ ಹೇಳುತ್ತಾನೆ, ಅಜಯಕ್ಕೆ ಒಂದು ಆಣೆ ಕಟ್ಟಿದೆ ಎಂದು ಜ್ಞಾಪಕವಿದೆ. ಈ 10,000 ಜನರನ್ನು ಆಣೆ ಮೇಲಿನಿಂದ ಪಾರು ಮಾಡುವುದಕ್ಕೆ ಹೋದರೆ ಇಕ್ಕಟ್ಟಿನಲ್ಲಿ ಗುಂಪು ಸೇರಿ ಸಂತಾನ ಸೇನೆಯೆಲ್ಲ ಒಂದೇ ಗುಂಡಿಗೆ ಧ್ವಂಸವಾಗಿ ಹೋಗುತ್ತದೆ. ಒಂದು ಕೆಲಸ ಮಾಡು, ಅಲ್ಪ ಸಂಖ್ಯೆಯನ್ನುಳ್ಳ ಸೇನೆಯನ್ನು ನೀನು ತೆಗೆದುಕೊಂಡು ಹೋಗು. ಈ ಯುದ್ಧದಲ್ಲಿ ತೋರಿಸಿರುವ ಸಾಹಸವನ್ನು ಚಾತುರ್ಯವನ್ನು ನೋಡಿದರೆ ಇದು ನಿನಗೆ ಅಸಾಧ್ಯವಲ್ಲ. ನೀನು ಅಲ್ಪ ಸಂಖ್ಯೆ ಸಂತಾನ ಸೇನೆಯನ್ನು ಇಟ್ಟುಕೊಂಡು ಮುಂದುಗಡೆ ನೋಡಿಕೋ. ನಾನು ನಿನ್ನ ಸೇನೆಯ ಮರೆಯಲ್ಲಿ ಉಳಿದ ಸಂತಾನರನ್ನು ಆಣೆ ಮೇಲಿನಿಂದ ಪಾರು ಮಾಡಿ ತೆಗೆದುಕೊಂಡು ಹೋಗುತ್ತೇನೆ. ನಿನ್ನ ಜೊತೆಯಲ್ಲಿ ಇರುವರೇನೋ ನಷ್ಟರಾಗಿ ಹೋಗಲೇಬೇಕು, ನನ್ನ ಸಂಗಡ ಬರುವವರು ಉಳಿದುಕೊಳ್ಳುವರು. ಭವಾನಂದನು ಅದಕ್ಕೆ ಒಪ್ಪಿ, ಒಳ್ಳೆಯದು, ಹಾಗೆಯೇ ಮಾಡುತ್ತೇನೆ ಎಂದನು. ಆಗ ಭವಾನಂದನು 2,000 ಸಂತಾನರನ್ನು ಕರೆದುಕೊಂಡು ಪುನಃ ವಂದೇ ಮಾತರಂ ಶಬ್ದವನ್ನು ಎತ್ತಿ ಅತ್ಯಂತ ಉತ್ಸಾಹದಿಂದ ಇಂಗ್ಲಿಷರ ಫಿರಂಗಿಯುಳ್ಳ ಸೈನ್ಯವನ್ನು ಆಕ್ರಮಣ ಮಾಡಿದನು. ಅಲ್ಲಿ ಘೋರತರವಾದ ಯುದ್ಧವು ಆರಂಭವಾಯಿತು. ಆದರೆ ತೋಪುಗಳ ಬಾಯಿಯಲ್ಲಿ ಆ ಸಣ್ಣದಾದ ಸಂತಾನ ಸೇನೆಯು ಎಷ್ಟು ಹೊತ್ತು ನಿಂತೀತು? ಕೊಯ್ಯಲು ಕೊಯ್ಯುವರ ಹಾಗೆ ಆ ಸಂತಾನರನ್ನು ಭೂಮಿಶಾಯಿಗಳನ್ನಾಗಿ ಮಾಡಿದರು. ಇಷ್ಟರೊಳಗೆ ಜೀವಾನಂದನು ಮಿಕ್ಕ ಸಂತಾನರನ್ನು ಸ್ವಲ್ಪ ತಿರುಗಿಸಿ ಎಡಗಡೆಯಲ್ಲಿ ಕಾನನವನ್ನು ಬಳಸಿಕೊಂಡು ಮೆಲ್ಲ ಮೆಲ್ಲಗೆ ಹೋದನು. ಕ್ಯಾಪ್ಟನ್ ಥಾಮಸ್ಸನ ಸಹಕಾರಿಯಾದ ಲೆಫ್ಟಿನೆಂಟ್ ವಾಟ್ಸನ್ ಎಂಬುವನು ದೂರದಿಂದ ಒಂದು ದಳ ಸಂತಾನರು ಮೆಲ್ಲ ಮೆಲ್ಲಗೆ ಓಡಿ ಹೋಗುತ್ತಾರೆಂದು ನೋಡಿ ಅವನೊಂದು ದಳ ಫೌಜದಾರಿ ಸಿಪಾಯಿಗಳನ್ನು, ಒಂದು ದಳ ದೇಶ ರಾಜನ ಸಿಪಾಯಿಗಳನ್ನು ಸಹ ತೆಗೆದುಕೊಂಡು ಜೀವಾನಂದನ ಬೆನ್ನು ಹತ್ತಿದನು. ಇದನ್ನು ಕ್ಯಾಪ್ಟನ್ ಥಾಮಸ್ಸನು ನೋಡಿದನು. ಸಂತಾನರಲ್ಲಿ ಬಹುಭಾಗದವರು ಓಡಿ ಹೋಗುತ್ತಿದ್ದುದನ್ನು ಕಂಡು ಅವನು ಕ್ಯಾಪ್ಟನ್ ಹೇ ಎಂಬುವನನ್ನು ಕುರಿತು, ನಾನು 300-400 ಜನ ಸಿಪಾಯಿಗಳನ್ನು ತೆಗೆದುಕೊಂಡು ಇಲ್ಲಿ ಉಳಿದಿರುವ ದ್ರೋಹಿಗಳನ್ನು ಹೊಡೆದು ಹಾಕುತ್ತೇನೆ. ನೀನು ತೋಪುಗಳನ್ನು ಮಿಕ್ಕ ಸೈನ್ಯವನ್ನು ಸಹ ತೆಗೆದುಕೊಂಡು ಅವರ ಹಿಂದೆ ಓಡಿ ಹೋಗು. ವಾಟ್ಸನ್ನನು ಎಡಗಡೆಯಿಂದ ಹೋಗುತ್ತಾನೆ, ದಕ್ಷಿಣದ ಕಡೆಯಿಂದ ನೀನು ಹೋಗು. ಹಾಗಾದರೆ ಮೂರು ಕಡೆಯಿಂದಲೂ ಅವರನ್ನು ಸುತ್ತಿಕೊಂಡಂತಾಗಿ ಬಲೆಗೆ ಸಿಕ್ಕಿದ ಹಕ್ಕಿಯ ಹಾಗೆ ಹೊಡೆದು ಹಾಕಬಹುದು. ಅವರು ಧೃತಪದರಾದ ದೇಶ್ಯ ಜನ, ಎಲ್ಲರಿಗಿಂತಲೂ ಓಡುವುದರಲ್ಲಿ ದಕ್ಷರು. ನೀನು ಅವರನ್ನು ಹಿಡಿಯಲಾರೆ. ಆದ್ದರಿಂದ ಸವಾರರನ್ನು ತೆಗೆದುಕೊಂಡು ಕೆಲಸವನ್ನು ಸಾಧಿಸಬಹುದೆಂದು ಹೇಳಿದನು. ಕ್ಯಾಪ್ಟನ್ ಹೇ ಹಾಗೆ ಮಾಡಿದನು. ಅತಿ ದರ್ಪೆ ಹತಾಲಂಕ. ಕ್ಯಾಪ್ಟನ್ ಥಾಮಸ್ಸನು ಸಂತಾನರನ್ನು ಅತಿಶಯವಾಗಿ ಹೇಯಾಳಿಕೆಯಿಂದ ಕಂಡು 200 ಪದಾತಿಗಳನ್ನು ಮಾತ್ರ ಭವಾನಂದನ ಸಂಗಡ ಯುದ್ಧಕ್ಕೋಸ್ಕರ ಇಟ್ಟುಕೊಂಡು ಮಿಕ್ಕ ಸೈನ್ಯವನ್ನೆಲ್ಲ ಹೇ ಸಂಗಡ ಕಳುಹಿಸಿದನು. ಚತುರನಾದ ಭವಾನಂದನು ಇಂಗ್ಲಿಷರ ತೋಪುಗಳು ಸೈನ್ಯವೂ ಸಹ ಹೊರಟು ಹೋಗಿ ಸ್ವಲ್ಪ ಜನವೇ ಉಳಿದಿರುವುದರಿಂದ ಅವರನ್ನು ಉಳಿಸಕೂಡದೆಂದು ತಿಳಿದವನಾಗಿ ತನ್ನ ಹತಾವಶಿಷ್ಟರಾಗಿ ಉಳಿದಿದ್ದವರನ್ನು ಕರೆದು, ಈ ಸ್ವಲ್ಪ ಜನರನ್ನು ಕೊಂದು ಹಾಕಿ ನಾವು ಜೀವಾನಂದನ ಸಹಾಯಕ್ಕೆ ಹೋಗಬೇಕು, ನೀವು ಇನ್ನೊಂದು ಸಲ ಜಯ ಜಗದೀಶ ಹರೇ ಎಂದು ಹೇಳಿರಿ ಎಂದು ಹೇಳಿದನು. ಆಗ ಆ ಸ್ವಲ್ಪ ಜನ ಸಂತಾನರು ಜಯ ಜಗದೀಶ ಹರೇ ಎಂದು ಹೇಳುತ್ತಾ ಹುಲಿಗಳ ಹಾಗೆ ಕ್ಯಾಪ್ಟನ್ ಥಾಮಸ್ಸನ ಮೇಲೆ ಬಿದ್ದರು. ಆ ಬಿದ್ದ ಜೋರನ್ನು ಆ ಅಲ್ಪಸಂಖ್ಯಾತರಾದ ಸಿಪಾಯಿಗಳು ತೇಲಂಗಿ ದಳದವರು ಸಹಿಸಲಾರದೆ ಎಲ್ಲರೂ ನಷ್ಟರಾಗಿ ಹೋದರು. ಆಗ ಭವಾನಂದನು ತಾನೇ ಹೋಗಿ ಕ್ಯಾಪ್ಟನ್ ಥಾಮಸ್ಸನ ತಲೆಯ ಕೂದಲನ್ನು ಹಿಡಿದುಕೊಂಡನು. ಕ್ಯಾಪ್ಟನ್ ಥಾಮಸ್ ಕಡೆಯವರೆಗೂ ಯುದ್ಧ ಮಾಡಿದನು. ಆಗ ಭವಾನಂದನು, ಕ್ಯಾಪ್ಟನ್ ಸಾಹೇಬ, ನಿನ್ನನ್ನು ಹೊಡೆದು ಹಾಕುವುದಿಲ್ಲ. ಇಂಗ್ಲಿಷರು ನಮಗೆ ಶತ್ರುಗಳಲ್ಲ. ನೀವು ಮುಸಲ್ಮಾನರ ಸಹಾಯಕ್ಕೆ ಏತಕ್ಕೆ ಬಂದಿರಿ? ಬಾ, ನಿನಗೆ ಪ್ರಾಣದಾನ ಮಾಡಿದ್ದೇನೆ. ನೀನೇನೋ ಈಗ ಬಂದಿಯಾಗಿದ್ದಿ. ಇಂಗ್ಲಿಷರಿಗೆ ಜಯವಾಗಲಿ, ನಾವು ನಿಮ್ಮ ಹಿತಚಿಂತಕರು ಎಂದು ಹೇಳಿದನು. ಆಗ ಥಾಮಸ್ಸನು ಭವಾನಂದನನ್ನು ವಧೆ ಮಾಡುವುದಕ್ಕೆ ಸನೀನ ಸಹಿತವಾದ ಬಂದೂಕನ್ನು ಎತ್ತುವುದಕ್ಕೆ ಪ್ರಯತ್ನಪಟ್ಟನು. ಆದರೆ ಭವಾನಂದನು ಅವನನ್ನು ಹುಲಿಯ ಹಾಗೆ ಹಿಡಿದಿದ್ದನಾದ್ದರಿಂದ ಥಾಮಸ್ಸನು ಅಲ್ಲಾಡುವುದಕ್ಕಾಗದೆ ಹೋಯಿತು. ಭವಾನಂದನು ಇವನನ್ನು ಕಟ್ಟಿಹಾಕಿರೆಂದು ಅನುಚರರಿಗೆ ಹೇಳಿದನು. 2-3 ಜನ ಸಂತಾನರು ಬಂದು ಥಾಮಸ್ಸನನ್ನು ಕಟ್ಟಿದರು. ಭವಾನಂದನ ಅಪ್ಪಣೆಯ ಪ್ರಕಾರ ಕಟ್ಟಿದವನನ್ನು ಕುದುರೆಯ ಮೇಲೆ ಕಟ್ಟಿಹಾಕಿ ವಂದೇ ಮಾತರಂ ಹಾಡುತ್ತಾ ವಾಟ್ಸನ್ ಇದ್ದ ಕಡೆಗೆ ಹೊರಟರು. ಜೀವಾನಂದನ ಸಂತಾನ ಸೇನೆಯವರು ಭಗ್ನೋದ್ಯಮರಾಗಿ ಪಲಾಯನದಲ್ಲಿ ಉದ್ಯತರಾಗಿದ್ದರು. ಜೀವಾನಂದನು ಧೀರಾನಂದನಿಗೆ ಅವರಿಗೆ ತಿಳಿಯ ಹೇಳಿ ನಿಲ್ಲಿಸಿದರು. ಆದರೆ ಎಲ್ಲರನ್ನೂ ನಿಲ್ಲಿಸುವುದಕ್ಕೆ ಆಗಲಿಲ್ಲ. ಕೆಲವರು ಓಡಿ ಹೋಗಿ ಆಮ್ರಕಾನನದಲ್ಲಿ ಆಶ್ರಯವನ್ನು ತೆಗೆದುಕೊಂಡರು. ಉಳಿದವರನ್ನು ಜೀವಾನಂದನು ಧೀರಾನಂದನು ಸಹ ಆಣೆಕಟ್ಟಿನ ಮೇಲೆ ತೆಗೆದುಕೊಂಡು ಹೋದರು. ಆದರೆ ಅಲ್ಲಿ ಹೇ ಮತ್ತು ವ್ಯಾಟ್ಸನ್ ಸಹ ಎರಡು ಕಡೆಗಳಿಂದಲೂ ಸುತ್ತಿಕೊಂಡಿದ್ದರು. ಇನ್ನು ಯತ್ನ ಕೈತಪ್ಪಿತು.